ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಹೇ ದೇವ ಮಾರುತೇಶ್ವರನೇ, ಈ ಜಗದ ಜೀವರಾಶಿಯನ್ನು ಕಾಪಾಡುವ ಧರ್ಮ ನಿನ್ನದು. ಮೇಲು ಕೀಳು ಜಾತಿ ಎಂದು ಬಡಿದಾಡಿ ಶ್ರೀಮಂತ ಬಡವ ಎಂಬ ಕೆಟ್ಟ ಲೋಕದಲ್ಲಿ ಹುಟ್ಟು ಸುಟ್ಟು ಹೋಗಿದೆ ರೈತನ ರಕ್ತ. ರೈತನಿಲ್ಲದೆ ಹಸಿರಿಲ್ಲ, ಹಸಿರಿಲ್ಲ ಜನರ ಉಸಿರಿಲ್ಲ ಎಂದು ವೇದಾಂತವನ್ನು ಹೇಳಿ ಅಂತ ರೈತನನ್ನೇ ಮೆಟ್ಟಿ ಮೆರೆತಿ ಇಂದಿನ ಸರ್ಕಾರ. ಗುದ್ದಲಿಯನ್ನು ಹೊತ್ತುಕೊಂಡು ತಾಸುಗಟ್ಟಲೆ ನಿಂತು ಕೆಲಸ ಕೊಡಂದು ಕೇಳಿಕೊಂಡರೆ ಕರುಣ ತೋರದ ಕಾರಣದಿಂದ ಒತ್ತು ಕಳಿಸುವ ಆ ಶ್ರೀಮಂತರ ಸೊಕ್ಕನ್ನು ಮುರಿದು ನಮ್ಮಂತ ಬಡವರಿಗೆ ಬದುಕುವ ದಾರಿ ತೋರಿಸುವ ಬಾರ್ ನಿನ್ನದು ತಂದೆ, ನಿನ್ನದು.
ಏ, ಯಾರೋ ನೀನು? ದಾರಿ ಬಿಟ್ಟು ಹೋಗೋದಕ್ಕಾಗೋದಿಲ್ಲ ಏನೋ ಬಡವ.
ಯಾರಮ್ಮ ನೀನು? ದಾರಿ ಬಿಟ್ಟು ಹೋಗೆಂದರೆ ಕಲ್ಲು ಮುಳ್ಳಲ್ಲಿ ಆಯ್ದು ಹೋಗಲಿ. ಎದುರಿಗೆ ಗಂಡಸ ಬರ್ತಾನೆ ಕಬರ್ಲದ ನೀನೇ ಬಂದು ಆಯ್ದು ಮತ್ತೆ ನನ್ನನ್ನೇ ಬೈತಿರುವೆಲ್ಲ ಯಾಕೆ? ನಿನಗೆ ಜಗಳ ಸಿಕ್ಕಿಲ್ಲವೇ?
ಏ ತಿರುಕ, ಜಗಳ ಗಿಗಳ ಅಂತ ಏಕವಚನದಲ್ಲಿ ಮಾತಾಡ್ತಾ ಇದೀನೋ ಏನೋ? ನೀನೇ ಬಂದು ನನಗೆ ಹಾದಿದ್ದಲ್ದೆ ಬಾಯಿಗೆ ಬಂದಂತೆ ಬೊಗಳ್ತೀಯೇನೋ?
ನೋಡಮ್ಮ, ನಾನು ಬಡವನೆಂದು ನೀನು ಬಾಯಿ ಅಂತ ಮಾತನಾಡಬೇಡ. ಸಾಕಷ್ಟು ಬೀದಿ ಇದ್ದರೆ ಪಕ್ಕಕ್ಕೆ ಸರಿಯದೆ ಆ ಕಾಸಿನ ಆರೋಗ್ಯ ಅಂತ ಬಂದು ನನ್ನ ಭುಜಕ್ಕೆ ಆಯ್ದು ಮತ್ತೆ ನನ್ನನ್ನೇ ಬೈತಿರುವೆ ಅಲ್ಲ.
ಏ, ನನಗೆ ಬುದ್ಧಿ ಭ್ರಮೆ ಇದೆ ಅಂತ ಬಾಯಿಗೆ ಬಂದಂತೆ ಉಬ್ಬೇರಿಸಿ ಮಾತಾಡ್ತಾ ಇದೆಯೇನೋ ಸೊಕ್ಕಿನ ಕೀಳು ಜಾತಿಯ ಕುಂಡಿ.
ಹೇ ಶ್ರೀಮಂತ ಹುಚ್ಚ ಎಣ್ಣೆ, ಇದುವರೆಗೆ ಶ್ರೀಮಂತ ಮರ ನೀನೆಂದು ಸುಮ್ಮನಿದ್ದರೆ ಹದ್ದು ಮೀರಿ ಮಾತನಾಡಿಯ ಬುದ್ಧಿ ಇಲ್ಲದವಳೆ. ನೋಡು, ನೀನೊಂದು ಹೆಣ್ಣು, ನಾನೊಂದು ಗಂಡು. ನೀನು ನನಗೆ 100 ಮಾತಾಡಿದರೂ ನನ್ನ ಮರ್ಯಾದೆ ಹೋಗುವುದಿಲ್ಲ. ಆದರೆ ನಾನು ಒಂದೇ ಒಂದು ಮಾತನಾಡಿದರೆ ನಿನ್ನ ಮರ್ಯಾದೆ ಬೀದಿ ಫಲಾಗ್ತದೆ. ಎಚ್ಚರದಿಂದ ಮಾತನಾಡು.
ಎಚ್ಚರ? ಆಫ್ಟರ್ ಆಲ್ ನಿನ್ನಂತ ಒಬ್ಬ ಬಡ ಬಿಕಾರಿ ನಾನು ನಿನಗೆ ಎಚ್ಚರದಿಂದ ಮಾತಾಡ್ಬೇಕಾ? ನಿನಗಿನ್ನು ನಾನು ಯಾರು ಅಂತ ಗೊತ್ತಿಲ್ಲ. ಇವಳು ಸಿದ್ದಪ್ಪ ನಾಯಕನ ತಂಗಿ. ನಾನು ಮನಸ್ಸು ಮಾಡಿದ್ರೆ ನನ್ನ ಚಪ್ಪಲಿನವರ ಸುತ್ತ ಸಾವಿರಾರು ಜನ ನಿನ್ನಂತವರು ನನ್ನ ಮನೆಯಲ್ಲಿ ಬಿದ್ದಿದ್ದಾರೆ. ಅಂತದ್ರಲ್ಲಿ ನನಗೆ ಬುದ್ಧಿಯ ಮಾತನ್ನು ಹೇಳ್ತೀಯೇನೋ? ತಿರುಗ.
ಏ ನಿಲ್ಲು, ಗಂಡಸಿನ ಮೇಲೆ ಕೈ ಎತ್ತುವಂತ ಸೊಕ್ಕು ಬಂತ ನಿನಗೆ?
ಏ, ಯಾರೋ ನೀನು?
ನಿನ್ನಂತ ಸೊಕ್ಕಿನ ಹೆಣ್ಣಿನ ಹುಟ್ಟನ್ನು ಅಡಗಿಸಲು ಬಂದ ನಿನ್ನ ಪಾಲಿನ ದೊರೆ.
ಏನಂದಿಯೋ ಕತ್ತೆ? ನನ್ನಂತವರ ಸೊಕ್ಕಿನ ಹುಟ್ಟನ್ನು ಅಡಗಿಸ್ತಿದೀಯಾ? ನನ್ನ ಕೈ ಮುಟ್ಟಲು ಹೇಳೋದಕ್ಕೆ ಬಂದಿದ್ಯಲ್ಲ, ನೀನು ಏನಾಗ್ತೀಯ ಅಂತ ಗೊತ್ತೇನೋ ನಿನಗೆ?
ಏನಾಗುತ್ತೆ? ವೀರ ಕಿತ್ತೂರ ರಾಣಿ ಚೆನ್ನಮ್ಮಳಂತೆ ಖಡ್ಗ ಹಿಡಿದು ನನ್ನೊಡನೆ ಯುದ್ಧ ಮಾಡುತ್ತೀಯಾ? ಇಲ್ಲ, ಒಣಕೆ ಓಬೋಳಂತೆ ಸಂಚಿನಿಂದ ವಂಚು ಹಾಕಿ ಕಣ್ಣಲ್ಲಿ ಖಾರ ಚೆಲ್ಲಿ ನಿನ್ನ ಪ್ರಾಣ ತೆಗಿತೀಯ? ನೋ, ಅದೆಂದಿಗೂ ನಿನ್ನಂತವಳಿಂದ ಸಾಧ್ಯವಿಲ್ಲ. ಅದಕ್ಕೆ ಹೆಣ್ಣಾಗಿ ಸ್ವಲ್ಪ ತಗ್ಗಿ ಬಗ್ಗಿ ನಡೆಯೋದನ್ನು ಕಲಿತುಕೋ.
ಏನೋ ಮುಟ್ಟಳ, ನನಗೆ ನೀತಿ ಪಾಠವನ್ನು ಹೇಳ್ಕೊಡ್ತಾ ಇದೀಯಾ? ನಾನು ಮನಸ್ಸು ಮಾಡಿದ್ರೆ ಏನಾಗುತ್ತೆ ಗೊತ್ತೇನೋ? ನೋಡು, ನಾನು ಮನಸ್ಸು ಮಾಡಿದ್ರೆ ನಿನ್ನ ಜೊತೆ ಯುದ್ಧನೂ ಮಾಡ್ತೀನಿ, ನಿನ್ನ ಪ್ರಾಣ ತೆಗೆಯೋದಕ್ಕೂ ಸಿದ್ಧವಾಗ್ತೀನಿ.
ಏ, ಮುಂದೆ ಇನ್ನೊಂದು ಮಾತು ಮಾತನಾಡಿದರೆ ನಿನ್ನ ಕತ್ತನ್ನೇ ಕತ್ತರಿಸಿಬಿಡುತ್ತೇನೆ. ಕೈಯಲ್ಲಿ ಬಳೆ ಹಾಕಿ ಮೂಗಲ್ಲಿ ನತ್ತನ್ನಿಟ್ಟು ಮೀಸೆ ಬರಲಾರದ ವೇಷ ಹೆಣ್ಣು ನೀನು. ನಿನಗೇ ಇಷ್ಟೊಂದು ಕೊಬ್ಬಿರಬೇಕಾದರೆ ನಿನ್ನಂತ ಸಾವಿರ ಹುಡುಗಿಯರ ನಿಟ್ಟಾಳುವ ಈ ಗಂಡಸ್ಗೆ ಎಷ್ಟು ಕೊಬ್ಬಿರಬಾರದು. ಸುಮ್ಮನೆ ಮರ್ಯಾದೆಯಿಂದ ಇವನ ಹತ್ತಿರ ಕ್ಷಮೆ ಕೇಳಿಕೊಂಡು ಹೊರಟು ಹೋಗು.
ಏನು, ನಾನು ಕ್ಷಮೆ ಕೇಳ್ಬೇಕಾ? ಅದು ಈ ಬಡ ಬಿಕಾರಿ ಹತ್ರ? ಏ, ನಿನಗಿನ್ನೂ ನಾವು ಯಾರು ಅಂತ ಗೊತ್ತಿಲ್ಲ ನೋಡು. ನನ್ನ ಹೊಸ್ತಲು ದಾಟಿದ್ರೆ ಸಾಕು, ಇಂಥ ಸಾವಿರಾರು ಜನ ಅವನ ಬೂಟು ಪಾಲಿಶ್ ಮಾಡಲು ನಿಂತಿರ್ತಾರೆ. ಅಂತದ್ರಲ್ಲಿ ನಾನು ಈ ಬಡ ಬಿಕಾರಿ ಹತ್ರ ಕ್ಷಮೆ ಕೇಳ್ಬೇಕೇನೋ?
ಎಲೇ ಜಂಬದ ಕೋಳಿ, ನಿನ್ನಂತ ಸೊಕ್ಕಿನ ಎಲೇ ಜಂಬದ ಕೋಳಿ, ನಿನ್ನಣ್ಣನ ಬಗ್ಗೆ ಗರ್ಜಿಸಿ ಮಾತನಾಡಿದರೆ ಮರ್ಜಿಕಾಯಿ ಮುರಿದು ಬಿಡುವೆ ನಿನ್ನ ಗೋಣನ್ನು. ನಿನ್ನಣ್ಣನ ಹೆಸರು ಕೇಳಿದ ತಕ್ಷಣ ಹೆದರಲಿಕ್ಕೆ ನಿನ್ನಣ್ಣನೇನು ಅರ್ಜುನನು, ಭೀಮನು, ಇಲ್ಲ ದಾನಸೂರ ಕರ್ಣನು? ಅವನೊಬ್ಬ ಕಂತ್ರಿನ ಎನ್ನದು ಈ ಟೈಗರಿಗೆ ಚೆನ್ನಾಗಿ ಗೊತ್ತು.
ಏ ಟೈಗರ, ನೀನು ಹುಲಿ ಆದ್ರೇನು ಇಲಿ ಆದ್ರೇನು, ಆದ್ರೆ ನಿನಗೆ ನನ್ನ ಬಗ್ಗೆ ಗೊತ್ತಿಲ್ಲದೆ ಮಾತಾಡ್ತಾ ಇದೀಯ. ನನ್ನ ಕೈ ಮುಟ್ಟಿ ನನಗೆ ಎದುರಿಗೆ ಮಾತಾಡಿ ಅವಮಾನ ಮಾಡಿದೆಯಲ್ಲ, ನೋಡ್ತಾ ಇರು. ನಾಳೆ ಇದೇ ವೇಳೆಗೆ ನಿನ್ನ ಶವದ ಮೇಲೆ ಹದ್ದು ಕಾಗೆಗಳು ಹಾರಾಡ್ತಾ ಇರ್ತವೆ. ಇಲ್ವಾದ್ರೆ ನಾನು ಸಿದ್ದಪ್ಪ ನಾಯಕನ ತಂಗಿ ಕವಿತಾನೇ ಅಲ್ಲ. ಬರುತ್ತೇನೆ.
ಹೋಗು ಹೋಗು ಹೋಗಲೇ ಬಿಂಕದ ಎಣ್ಣೆ, ನಿನ್ನಂತ ಬಾಯಿ ಬಂಡಾಚಾರ ಹೆಣ್ಣಿನ ಸೊಕ್ಕನ್ನು ಅಡಗಿಸಕ್ಕೆಂತೆ ಈ ಟೈಗರ್ ಹುಟ್ಟಿ ಬಂದಿದ್ದು. ಅಣ್ಣ, ನಿಮ್ಮ ಕೆಲಸಕ್ಕೆ ಟೈಮ್ ಆಗುತ್ತೆ, ನೀವಿನ್ನು ಹೋಗಿ ಬನ್ನಿ.
ನನ್ನ ಕೆಲಸದ ಬಗ್ಗೆ ಇರಲಪ್ಪ, ನಿನ್ನ ಊರು ಯಾವುದಂತ ಹೇಳಬಹುದಾ?
ಹುಟ್ಟಿದ ಊರು ಗೊತ್ತಿಲ್ಲ, ತಂದೆ ತಾಯಿ ಯಾರೆನ್ನುವುದು ನೆನಪಿಲ್ಲ. ನಾನೊಬ್ಬ ಅನಾಥಣ್ಣ, ಅದಕ್ಕೆ ಈ ಊರಲ್ಲಿ ತನಗೆ ಸ್ವಲ್ಪ ಸಹಾಯ ಮಾಡಬೇಕು.
ಸಹಾಯನ? ಅದು ಏನು ಕೇಳಪ್ಪ, ಹಣ ಬೇಕಾ ಅಥವಾ ಇಲ್ಲಿ ವಾಸಿಸಲಿಕ್ಕೆ ಮನೆ ಬೇಕಾ?
ಅದು ಎಲ್ಲ ಬೇಕೇ ಇಲ್ಲಣ್ಣ. ಒಂದು ತಿಂಗಳ ಮಟ್ಟಿಗೆ ನನ್ನ ಅಕ್ಕನ ಮಗನೆಂದು ಈ ಊರ ಜನರಿಗೆ ಸುಳ್ಳು ಹೇಳಬೇಕು.
ಇಷ್ಟೇ ತಾನೇ ಹೇಳುತ್ತೇನೆ. ನಿನ್ನಿಂದ ನನ್ನಂಥ ಬಡವರಿಗೆ ಒಳ್ಳೆಯದಾಗುವುದಾದರೆ ಒಂದು ತಿಂಗಳು ಏಕೆ, ಕೊನೆಯವರೆಗೂ ನೀನೇ ನನ್ನ ಅಳಿಯನಾಗಿರುವಂತೆ. ಬಾರಪ್ಪ, ನಿನ್ನನ್ನು ಹೊಲಕ್ಕೆ ಬಿಟ್ಟು ನಾನು ಮನೆಗೆ ಹೋಗುತ್ತೇನೆ.
ಸರಿ ಅಣ್ಣ, ಹೋಗೋಣ.
ಗಂಗಾವತಿ ನಗರದಲ್ಲಿ ಆತ್ರೇಯ ಆಯುರ್ವೇದ ಪ್ರತಿಷ್ಠಾನ ಅರ್ಪಿಸುವ Spoorthi College of Nursing, Spoorthi Institute of Nursing, Spoorthi Institute of Paramedical Science, BSc Nursing ಮತ್ತು
Veeranna Mushti Institute of Nursing, Veeranna Mushti Institute of Paramedical Science ಸಂಸ್ಥೆಗಳಲ್ಲಿ
ಸಂಸ್ಥೆಯ ಚೇರ್ಮನ್ರಾದ ಶ್ರೀಮತಿ ನಿರ್ಮಲಾ ಈಶ್ವರ್ ಸೌಡಿ ಇವರು ಶಿಕ್ಷಣವೇ ಗುರಿ ಎನ್ನುವ ಸಂಕಲ್ಪ ಹೊಂದಿ Diploma in Lab Technician,
Diploma in OT Technician,
Diploma in Medical Image Technician, Diploma in Dialysis ಮುಂತಾದ ಕೋರ್ಸ್ಗಳನ್ನು ಹೊಂದಿರುತ್ತದೆ.
Diploma in Health Inspector, ವಿದ್ಯಾರ್ಥಿಗಳ ಪ್ರಾಯೋಗಿಕ ಶಿಕ್ಷಣಕ್ಕಾಗಿ 300ಕ್ಕೂ ಹೆಚ್ಚು ಆಯುರ್ವೇದ ವನಸ್ಪತಿಗಳನ್ನು 1 ಎಕರೆ ಪ್ರದೇಶದಲ್ಲಿ ನಿರ್ಮಿಸಲಾಗಿದೆ. 2021-22ನೇ ಸಾಲಿಗೆ 60 ವಿದ್ಯಾರ್ಥಿಗಳ ಪ್ರವೇಶಕ್ಕೆ ಅನುಮತಿ ಹೊಂದಿ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಆಹಾರ ಪೂರೈಕೆ ಮತ್ತು ಸಾರಿಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ.
35 ವರ್ಷಗಳ ಅನುಭವಿ ಪ್ರಾಂಶುಪಾಲರಾದ ಡಾಕ್ಟರ್ ಉಮೇಶ್ ವಿ ಪುರದ್ ಇವರ ಮಾರ್ಗದರ್ಶನದಲ್ಲಿ ನುರಿತ ತಜ್ಞ ವೈದ್ಯರು, ವಿವಿಧ ವಿಭಾಗಗಳಲ್ಲಿ ಪರಿಣಿತಿ ಹೊಂದಿದ ಬೋಧಕ ಬೋಧಕೇತರ ಸಿಬ್ಬಂದಿಗಳನ್ನು ಹೊಂದಿ ಗುಣಾತ್ಮಕ ಶಿಕ್ಷಣ ನೀಡುವತ್ತ ಸಾಗುತ್ತಿದೆ. 3000ಕ್ಕೂ ಹೆಚ್ಚು ವೈದ್ಯಕೀಯ ಪುಸ್ತಕಗಳನ್ನು ಹೊಂದಿ ಗ್ರಂಥಾಲಯವು ಆಧುನಿಕ ವ್ಯವಸ್ಥೆಯನ್ನು ಒಳಗೊಂಡಿದೆ. ಜೀರ್ಣ ರೋಗಗಳಲ್ಲಿ, ದೀರ್ಘಕಾಲಿಕ ರೋಗಗಳಲ್ಲಿ ಪಂಚಕರ್ಮ ಚಿಕಿತ್ಸೆಯೊಂದಿಗೆ ಆಯುರ್ವೇದ ಚಿಕಿತ್ಸೆ ಕೊಡುತ್ತಾ ಅನೇಕ ರೋಗಗಳನ್ನು ಗುಣಮುಖ ಮಾಡಿ ಔಷಧಾಲಯ ವ್ಯವಸ್ಥೆಯು ಹೊಂದಿರುತ್ತದೆ.
ಡಾಕ್ಟರ್ SV Savadi Ayurveda ಆಸ್ಪತ್ರೆಯು ಗಂಗಾವತಿಯ ವಿದ್ಯಾನಗರದಲ್ಲಿ ರೋಗಿಗಳ ಪಾಲಿನ ಸಂಜೀವಿನಿಯಾಗಿ ಬೆಳೆದು ನಿಂತಿದೆ.